ಅಥಣಿ ತಾಲೂಕಿನ ಉಗಾರ್ ಪಟ್ಟಣದ ಸಿರಾಗಾಂವ್ಕರ್ ಮಾಲೀಕತ್ವದ ಉಗಾರ್ ಶುಗರ್ಸ್ ಇವರು ರಾಜ್ಯ ಸರ್ಕಾರ ಆದೇಶ ಮಾಡಿರುವ 3100 ರೂಪಾಯಿ ಕೊಡೋದಿಲ್ವಂತೆ. ಈ ಕಾರ್ಖಾನೆಯವರು 3150 ಮಾತ್ರ ಕೊಡ್ತೇವೆ ಅಂತ ಹೇಳ್ತಿರುವ ಮಾಲೀಕರು ರೈತರಿಗೆ 3200 ರೂಪಾಯಿ ಫ್ಯಾಕ್ಟರಿಯವರು ಕೊಡಬೇಕು, 100 ರೂಪಾಯಿ ಸಿದ್ದರಾಮಯ್ಯನವರ ಸರ್ಕಾರ ಕೊಡುತ್ತೆ ಅಂತ ಶಶಿಕಾಂತ್ ಗುರೂಜಿಯವರು ಉಗಾರ್ ಶುಗರ್ಸ್ ಮಾಲೀಕರಿಗೆ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅನೇಕ ರೈತರು ಉಪಸ್ಥಿತರಿದ್ದರು. ವರದಿ ಕೃಷ್ಣರಾಜ್ ಎಸ್ಕೆ.
3200 ರೂಪಾಯಿ ನೀವು ಕೊಡಬೇಕು. ತಡ್ರಿ, 3200 ನೀವು ಕೊಡಬೇಕು, ಸರ್ಕಾರ 100. ಇದಾಗ್ಲಿಲ್ಲ ಅಂದ್ರ ಇಂದು ರಾತ್ರಿ ಫ್ಯಾಕ್ಟರಿ ಬಂದ್.
ಇಲ್ಲ ಗುರುಗಳ.
ಏ, ಕೇಳ್ರಿ. ರಾಜ್ಯದ ಕೃಷ್ಣ ಸಹಕಾರಿ ಅವರು ಬೋರ್ಡ್ ಹಚ್ಚಾರ, ನನಗೆ ವಾಟ್ಸಪ್ ಹಾಕ್ಯಾರ. ಅಂದಾಗ ಫ್ಯಾಕ್ಟ್ರಿ ನಿನ್ ಚಾಲೂ ಮಾಡಿ ಕೊಟ್ಟದಿವ. ಒಂದ ಮಾತ್, 3200 ಕೊಡೋರಿದ್ರ ಫ್ಯಾಕ್ಟ್ರಿ ಚಲೋ. ಒಳಗ್ ಬಂದದ ಕಬ್ಬ ಇವತ್ ನೂರ್ಸ್ಕೋರಿ. ನಾಳೆ ಫ್ಯಾಕ್ಟ್ರಿ ಚಾಲೂ ಮಾಡ್ರಿ ಅಂದ್ರ ಏನಾರ ಹೆಚ್ಚು ಕಡಿಮೆ ಆದ್ರ ನಾ ಜವಾಬ್ದಾರ ಸರ್, ನಿಮಗ್ ಸಂಬಂಧ ನೋಡಿ. ಫೈನಲ್ ಏನು ಡಿಸ್ಕಷನ್ ಮಾಡಂಗಿಲ್ಲ, ಮಾತಾಡಂಗಿಲ್ಲ.
ಗುರುಗಳ ಒಂದ ಮಾತು.
ನಂದ್ ಕೇಳ್ರಿ.
ಹಾ, ಹೇಳಿ, ಹೇಳಿ ಗುರು.
ನಿಮ್ದೆಲ್ಲ ಚರಿತ್ರೆ ಗೊತ್ತೈತಿ, ಕೇಳ್ರಿ ಇಲ್ಲಿ. ಯಾರನ್ನ ಕೇಳಿ ಬಿಟ್ರಿ ಅದನ್ನ?
ಇಲ್ಲ, ಒಂದ್ ಹೇಳ್ತೀನಿ.
ಏ ಕೇಳ್ರಿ, 3150 ಯಾರನ್ನ ಕೇಳಿ ಬರ್ದ್ ಬಿಟ್ರಿ ನೀವು?
ಸರ್ಕಾರ ಆದೇಶ
ಏ ಸರ್ಕಾರ ಆದೇಶ ನಮಗ್ ಸಂಬಂಧ ಇಲ್ರಿ. ಸರ್ಕಾರ ಮುಂದ ನಾವು ತಲೆ ಅವ್ರನ್ನ ಮಿನಿಸ್ಟರ್ ಗುರ್ಲಾಪುರ್ ಕರ್ಸಿದ್ವಿ, ನೀವ್ ಯಾವ ಲೆಕ್ಕ ರೀ? 29 ಫ್ಯಾಕ್ಟ್ರಿ ಗುರ್ಲಾಪುರದ ತಲೆ ಬಾಗ್ಸಿದ್ವಿ, ನಿಮ್ಮದೇನ್ ಲೆಕ್ಕ? ಏನು ಮಾತಾಡಂಗಿಲ್ಲ. ಯಾರ ಜೊತೆ ಮಾತಾಡ್ಕೋತೀರಿ ಮಾತಾಡ್ಕೋರಿ. 3200 ರೂಪಾಯಿ ಫ್ಯಾಕ್ಟ್ರಿ ಅವ್ರು ಕೊಡ್ಬೇಕು, ಸಿದ್ದರಾಮಯ್ಯ 100 ಕೊಡ್ಬೇಕು. ಆರ್ಡರ್ ಆಗೈತಿ. ಇದ್ರಾಗ ಏನ್ರ ಹೆಚ್ಚು ಕಡಿಮೆ ಆದ್ರ, ನಾಳೆ ಯಾರಾಗ 6 ಗಂಟೆಗೆ ಫ್ಯಾಕ್ಟ್ರಿ ಚಾಲು ಆದ್ರೆ ಏನ್ರ ಹೆಚ್ಚು ಕಡಿಮೆ ಆದ್ರೆ ನನಗೆ ಸಂಬಂಧ ಇಲ್ಲ. ಏನು ಮಾತಾಡಂಗಿಲ್ಲ. ಹೊರ ಡಿಸ್ಕಷನ್ ಮಾಡಕ್ ನಾವೇನ್ ಬೀದ್ಯಾಗ ಬಿದ್ದಿಲ್ಲ. ಕಬ್ಬ ತರಂಗಿದ್ರ 3000, ಈಗ ಯಾರಿಗಾರ ಬಿಲ್ ಹಾಕಿದ್ರು ಸಹಿತ 3300 ಜಮಾ ಆಗ್ಬೇಕು. 1 ರೂಪಾಯಿ ಕಡಿಮೆ ಆದ್ರ ಬಿಲ್ ತಗೊಳಂಗಿಲ್ಲ. ನೀವ್ ಯಾರು MD ಮಾತಾಡ್ತಿರೋ ಮಾಲಕ ಮಾತಾಡ್ತಿರೋ ನಮ್ಗೆ ಸಂಬಂಧ ಇಲ್ಲ. ದಿನ ಹರಗೆ ಅದ್ ಮಾಡಕ್ಕೆ ನಿಮ್ ಕೂಲಿ ಆಳಲ್ಲ ನಾವು. ಒಂದ ಫೈನಲ್ ಸರ್, ಏನಾರ ಫ್ಯಾಕ್ಟ್ರಿ ಚಾಲೂ ಆತಾರ ನನಗ್ ಸಂಬಂಧ ಇಲ್ಲ ನೋಡ್ರಿ. ಈ ಇಷ್ಟ ಮಂದಿ ಸುಮ್ ಅದು ಏನ್ರಿ 10 ನಿಮಿಷನಾಗ ಕೊಡಿತ್ ಮತ್ತಿದ ಈ ಪಾಪ ಒಟ್ಟ ಮೂರ ಮಂದಿ ಕಳ್ಸಿದ ಇವ್ರನ್ನ. ಹಾ, ಇಲ್ಲಿ ಇಲ್ಲಿ ಏನು ಸರ್ ನಿಮ್ಮ ಟ್ರ್ಯಾಕ್ಟರ್ ನಿಮ್ಮ ಗಾಡಿ ಏನ್ರ ಗದ್ಲಾದ್ರ ನನಗ್ ಸಂಬಂಧ ಇಲ್ಲ.
ಏನ್ ಹೇಳಿರ್ಲ ಈ ವಿಷಯ ನಾವು.
ಲಾ ಅಂಡ್ ಆರ್ಡರ್ ಅವ್ರ PSI ಸಂಬಂಧ.
ಗುರುಗಳು, ಒಂದ್ ನಮಗೊಂದ ನಾವು ನಿಮ್ಗೊಂದ್ ರಿಕ್ವೆಸ್ಟ್ ಮಾಡ್ತೀವಿ. ನಾಳಿನ ತನಕ ಕಾಲಾವಕಾಶ ನಮಗ ಅಂದ್ರ ಲಾ ಅಂಡ್ ಆರ್ಡರ್ ವಿಷಯದಾಗ ಸಂಬಂಧಪಟ್ಟಾಗ ನಮಗ್ ನೀವು ಕೊಡ್ಬೇಕು. ನೀವು ಅವ್ರ ಏನೇ ತಮ್ಮದ್ ಹೇಳ್ರಿ, ಅವ್ರ ಏನ್ ಹೇಳ್ತಾರ.
ಸರ್, ಮುಂಜಾನೆ 6 ಗಂಟೆ ಬೋರ್ಡ್ ಹಚ್ಬೇಕ. ಮೂರ್ ಏ ತಮ್ಮ, 3300 ರೂಪಾಯಿ ಒಂದ್ ಕಡಿಮೆ ಆದ್ರ ಉಗಾರ್ ಫ್ಯಾಕ್ಟ್ರಿ ವರ್ಷ ಚಲೋ ಆಗಂಗಿಲ್ಲ. ಯಾವ ಬೇಕಾದವ ಬರ್ಲಿ ಅವ್. ಗುರ್ಲಾಪುರ್ ವೇದಿಕೆ ಇಲ್ಲಿ ಬರ್ತೈತಿ. 28 ಫ್ಯಾಕ್ಟ್ರಿ ಚಾಲು ಸರ್. ಇದು ಬಂದ ನಮಗೆ ಯಾವ್ದು ಭಯ ಇಲ್ಲ.
ಇಲ್ಲ, ಅದೇನು ಅವ್ರ
ಹಾ, 28 ಫ್ಯಾಕ್ಟ್ರಿ ಬೆಳಗಾವಿ ಜಿಲ್ಲೆ ಚಲೋ, 3300 ಕೊಟ್ಟ ಚಲೋ. ನೀವ್ ಎಲ್ಲಿ ಹೋದ್ರು ನಮ್ಗೆ ಸಂಬಂಧ ಇಲ್ಲ. ಹೊಳ್ಳ ಮತ್ತೆ ಡಿಸ್ಕಷನ್ ಮಾಡಂಗಿಲ್ಲ. ಮಲ್ಲಪ್ಪನ ಕರೆಕ್ಟ್ ಐತಿಲ್ಲ?
ವಾರಿ ಮಾತ್ರ ತೊಳಂಗಿಲ್ಲ. ಒಳಗಿದ್ದ ಕಬ್ಬ ಒಳಗಿರ್ಬೇಕು. ಹೊರಗಿಂದ ಒಂದ್ ಗಣಕಿ ಎಲ್ಲಾರ ಕಬ್ಬ ಕಡದ್ರಂದ್ರ, ಏನ್ರ ಟ್ರ್ಯಾಕ್ಟರ್ ಸುಟ್ರು ನಿಮ್ಗ ಸಂಬಂಧ, ನಮ್ಗ್ ವೈಯಕ್ತಿಕ ಏನು ಸಂಬಂಧ ಇಲ್ಲ. ನೀವ್ ಯಾರ ಜೊತೆ ಮಾತಾಡ್ತದ್ದು? 3150 ಅಂದ್ರ ಸರ್ ಒಟ್ಟ ಬಿಡಂಗಿಲ್ಲ ಅವ್ರು. ಏನು ಸಂಬಂಧ ಇಲ್ಲ ನಮಗ್. ಈಗ ನಿಮ್ಮಿಂದ ನಮಗ್ ಫ್ಯಾಕ್ಟ್ರಿ ಎಲ್ಲ ದೋಖ ಬರಾಕತ್ತಾವ ಸರ್.
ಈಗ ನಾವು ಅವ್ರಿಗೆ ಹೇಳಿದ್ರೆ ನಮ್ಗೆ ಲಾ ಅಂಡ್ ಆರ್ಡರ್ ಸಮಸ್ಯೆ ಬರಬಾರ್ದು ಅಂತ ಹೇಳಿ.
ಸರ್, ನಿಮಗ್ 6 ಗಂಟೆ ತನಕ ಟೈಮ್. ನೀವು 6 ಗಂಟೆಗೆ ಚಾವಿ ಹಾಕ್ಸಿರಂದ್ರ ನಿಮ್ಗೆ ನಾವು ಗೌರವ ಕೊಡ್ತೀವಿ. 6 ಗಂಟೆ ಮುಂದೆ ನೀವು ಬಂದ್ರ ನಿಮ್ಗೆ ನಾವು ಗೌರವ ಕೊಡಂಗಿಲ್ಲ.
ನಾವೇ ಹಾಕುದು ಬಿಡುದು ನಾವೇನ್.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.